SUCI communist ಪಕ್ಷದ ಅಭ್ಯರ್ಥಿ ಎಚ್ ಟಿ ಮಲ್ಲಿಕಾರ್ಜುನ್ ರವರು ನಗರದಲ್ಲಿ ವೋಟು ಕೊಡಿ ನೋಟು ಕೊಡಿ ಅಭಿಯಾನ ನಡೆಸಿದರು. ನಗರದ ಬಸವೇಶ್ವರ ವೃತ್ತದಿಂದ ಪಾದಯಾತ್ರೆ ಆರಂಭಿಸಿ ವ್ಯಾಪಾರಸ್ಥರ ಬಳಿ ತೆರಳಿದರು. ವೋಟು ಕೊಡಿ ನೋಟು ಕೊಡಿ ಎಂದು ತಮ್ಮ ಚುನಾವಣಾ ವೆಚ್ಚಕ್ಕೆ ಹಣ ಸಂಗ್ರಹಿಸಿದರು. ಜನರು ತಮ್ಮ ಐದನೇ ಕ್ರಮ ಸಂಖ್ಯೆಯ ಗಾಜಿನ ಲೋಟಕ್ಕೆ ಮತ ನೀಡಬೇಕೆಂದರು. ಪಾದಯಾತ್ರೆಗೆ ಚಾಲನೆ ನೀಡಿದ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸೆಕ್ರೆಟರಿಯೇಟ್ ಸದಸ್ಯರಾದ ಡಾಕ್ಟರ್ ಟಿ ಎಸ್ ಸುನೀತ್ ಕುಮಾರ್ ಅವರು ಮಾತನಾಡಿ, ಬಿಜೆಪಿ, ಕಾಂಗ್ರೆಸ್ ಎರಡೂ ಬಂಡವಾಳಶಾಹಿ ಪಕ್ಷಗಳು. ಇವು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಂದ, ಕಾರ್ಪೊರೇಟ್ ಮನೆತನಗಳಿಂದ ಹಣ ಪಡೆದು ಚುನಾವಣೆ ಎದುರಿಸುತ್ತಿವೆ. ಆರಿಸಿ ಬಂದ ಮೇಲೆ ಜನರಿಗೆ ದ್ರೋಹ ಬಗೆದು ಬಂಡವಾಳಗಾರರ ಸೇವೆಗೆ ತೊಡಗುತ್ತವೆ ಎಂದು ಟೀಕೆ ಮಾಡಿದರು. ಮುಖ ಈ ಸಂದರ್ಭದಲ್ಲಿ ಮುಖಂಡರಾದ ಬಿ ಭಗವಾನ್ ರೆಡ್ಡಿ, ಸಿದ್ದಲಿಂಗ ಬಾಗೇವಾಡಿ, ಲಲಿತಾ ಬಿಜ್ಜರಗಿ, ಎಚ್ ಟಿ ಭರತ್ ಕುಮಾರ್, ಮಹಾದೇವಿ ಧರ್ಮಶೆಟ್ಟಿ, ಕಾವೇರಿ ರಜಪೂತ್, ಸುರೇಖಾ ಕಡಪಟ್ಟಿ, ಶಿವರಂಜನಿ ಕೊಂಡಗೋಳಿ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.